Hi friends, Pavithra Daily vlogsಗೆ ಸ್ವಾಗತ. ಇವತ್ತು ನಾವು ರಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ದೊಡ್ಡ ಬೌಲ್ಗೆ 1 ಕಪ್ಪು ರಾಗಿ ಹಿಟ್ಟು, ಅರ್ಧ ಕಪ್ಪು ಸೌತೆಕಾಯಿ, ಅರ್ಧ ಕಪ್ಪು ಬೀಟ್ರೋಟು, ಎಲ್ಲ ತುರಿದಿಟ್ಕೊಂಡಿರೋದು, ಯಾವುದು ಕುಯ್ದಿರೋದಲ್ಲ, ಅರ್ಧ ಕಪ್ಪು ಕ್ಯಾರೆಟು, ಅರ್ಧ ಕಪ್ಪು ಸಬ್ಸಿಗೆ ಸೊಪ್ಪು, ಅರ್ಧ ಕಪ್ಪು ಕಾಯಿ ತುರಿ, ಅರ್ಧ ಕಪ್ಪು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಸ್ವಲ್ಪ, ಓಂಕಾಳು ಸ್ವಲ್ಪ, ಬಿಳಿ ಎಳ್ಳು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಬಂದು ಬಟರ್ ಪೇಪರು, ಮೊದಲೇ ಹೇಳಿದ್ದೀನಿ ಇದು ಆನ್ಲೈನಲ್ಲಿ ತೊಗೊಂಡಿದ್ದು ನಾನು ಅಂತ. ಸೊ ಇದಕ್ಕೆ ಒಂದು ಸಣ್ಣ ಉಂಡೆ ತೊಗೊಂಡು ಇಟ್ಕೊಂಡು ಮೇಲೆ ಟ್ರಾನ್ಸ್ಪರೆಂಟ್ ಪೇಪರು ಯಾವುದಾದ್ರೂ ತೊಗೋಬೋದು, ಇದೇ ತೊಗೋಬೇಕು ಅಂತ ಏನಿಲ್ಲ. ಮೇಲೆ ಹಾಕ್ಕೊಂಡು ನಮಗೆಷ್ಟು ತೆಳು ಬೇಕೋ ಅಷ್ಟು ತೆಳು ಮತ್ತು ಅಗಲ ಮಾಡ್ಕೊಬೋದು. ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಆ ಪೇಪರ್ ಸಮೇತನೇ ಹಾಕೋದು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನಗೂ ಬೇರೆ ವೀಡಿಯೋಗಳು ಮಾಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಒಂದೆರಡು ನಿಮಿಷ ಬಿಟ್ಟರೆ ಅದೇ ಪೇಪರು ನೀಟಾಗಿ ಅದೇ ಬಿಟ್ಕೊಂಡ್ಬಿಡುತ್ತೆ. ಸೊ ಅದ್ರ ಮೇಲೆ ಬೇಕು ಅಂದರೆ ಸ್ವಲ್ಪ ಆಯಿಲ್ ಹಚ್ಕೋಬೋದು. ಅದನ್ನು ನೀಟಾಗಿ ಬೇಯಿಸ್ಕೊಂಡ್ರೆ ರಾಗಿ ರೊಟ್ಟಿ ರೆಡಿ ಇದೆ.
ಬೆಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ರಾಗಿ ರೊಟ್ಟಿ ಸರ್ವ್ ಮಾಡಲು ರೆಡಿ ಇದೆ. Thank you for watching friends. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.